ಇವತ್ತು ಜನ ಮಾತನಾಡ್ತಾ ಇದ್ದಾರೆ, ಈ ಸರ್ಕಾರ ಬಂದು ಒಂದು ವರ್ಷದಲ್ಲಿ ಬೆಲೆ ಏರಿಕೆ ಅಂತಕ್ಕಂಥ ಒಂದು ಕೊಡುಗೆಯನ್ನ ಕಾಂಗ್ರೆಸ್ ಸರ್ಕಾರ ನೀಡಿದೆ. ಸ್ಟಾಂಪ್ ಪೇಪರ್ ಇವತ್ತು ಅದರ ಒಂದು ದರವನ್ನು ಜಾಸ್ತಿ ಮಾಡಿರ್ತಕ್ಕಂಥದ್ದು. ರೈತರು ಇವತ್ತು ಪಹಣಿ ತಗೋಬೇಕು ಅಂತ ಹೇಳಿದ್ರೆ 10 ರೂಪಾಯಿ ಇದ್ದದ್ದು 25 ರೂಪಾಯಿ, 30 ರೂಪಾಯಿ ಆಗಿರ್ತಕ್ಕಂಥದ್ದು. ವಿದ್ಯುತ್ ದರ 4 ರೂಪಾಯಿ 75 ಪೈಸಾ ಪರ್ ಯೂನಿಟ್ ಇದ್ದಿರ್ತಕ್ಕಂಥದ್ದು 7 ರೂಪಾಯಿ 25 ಪೈಸಾ ಮಾಡಿರ್ತಕ್ಕಂಥದ್ದು. ರೈತರು ತಮ್ಮ ಹೊಲಕ್ಕೆ TCಯನ್ನು ಹಾಕೋಬೇಕು, ಟ್ರಾನ್ಸ್ಫಾರ್ಮರನ್ನು ಹಾಕೋಬೇಕು ಅಂತ ಹೇಳಿದ್ರೆ ಹಿಂದೆ BJP ಸರ್ಕಾರ ಇದ್ದಾಗ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ 25,000 ಕಟ್ಟಿದ್ರೆ ಸಾಕಾಗ್ತಾ ಇತ್ತು ರೈತರು. ಆ ರೈತನ ಹೊಲಕ್ಕೆ ಇವತ್ತು ಬಂದು ಟ್ರಾನ್ಸ್ಫಾರ್ಮರ್ ಅಳವಡಿಕೆ ಮಾಡ್ತಕ್ಕಂಥದ್ದು, ವಿದ್ಯುತ್ ಸಂಪರ್ಕ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇತ್ತು. ಆದರೆ ಎಂಥ ನೀಚ ನಿರ್ಧಾರ ರಾಜ್ಯ ಸರ್ಕಾರ ಮಾಡಿದೆ ಅಂತ ಬರಗಾಲದ ಸಂದರ್ಭದಲ್ಲೂ ಅಂದರೂ ಸಹ ಇವತ್ತೊಬ್ಬ ರೈತ ಅಂತ ಬರಗಾಲದ ಸಂದರ್ಭದಲ್ಲಿ ತನ್ನ ಹೊಲಕ್ಕೆ TCಯನ್ನು ಹಾಕೋಬೇಕು ಅಂತ ಹೇಳಿದ್ರೆ ಇವತ್ತು ಸುಮಾರು 2.5ರಿಂದ 3 ಲಕ್ಷ ರೂಪಾಯಿ ಇವತ್ತು ಖರ್ಚು ಮಾಡಬೇಕಾಗಿರ್ತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿಗೆ ಇವತ್ತು ತಂದಿರತಕ್ಕಂಥದ್ದು. ನಾವು ಬಹುಶಃ ಇಂಥ ಒಂದು ರೈತ ವಿರೋಧಿ ಸರ್ಕಾರವನ್ನು ಬಹುಶಃ ದೇಶದಲ್ಲೂ ಕೂಡ ಯಾರೂ ಕೂಡ ನೋಡೋದಕ್ಕೆ ಸಾಧ್ಯ ಇಲ್ಲ. ಇಂಥ ಬರದ ಸಂದರ್ಭದಲ್ಲೂ ಸಹ ಈ ರಾಜ್ಯ ಸರ್ಕಾರದ ಇಂಥ ಕೆಟ್ಟ ನಡವಳಿಕೆ.